ನಾನು ಕಾಲೇಜಿಂದ 4:45 ಬಂದಿದ್ದೀನಿ, ಅಡುಗೆನೇ ಇಲ್ಲ. ಲೈಕ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು 2.5 ಮಂತ್ಸ್ಗೆ. तुम दोनों को कुछ लगा कि तुम लोग मुझे छोड़ के गए?
ನೋಡ್ರಿ ಗೈಸ್, ಡಿಪ್ರೆಸ್ಡ್.
ಸ್ಯಾಟಿಸ್ಫೈನಾ ನೀನು ವೇಟ್ ತಗೊಂಡು?
Not satisfied. भाभी पूरा चमक धमक कर रही है।
ಎಷ್ಟು ಫೈಟ್ ಆಗೋರು ಅವ್ರ ಮುಂದೆ ನಾನು ಏನು ಇಲ್ಲ.
डाइट करो।
डाइट करो, कौन बोल रहा है मुझे? ನಮಸ್ಕಾರ, welcome back to our YouTube channel. And ತುಂಬ ದಿನ ಆಗೋಗಿತ್ತು, ಲೈಕ್ ವೀಡಿಯೋಸ್ ಏನೋ ಆಗ್ತಾ ಇದ್ದಿಲ್ಲ ನಾವು. ಸೊ ಸ್ವಲ್ಪ ಬ್ಯುಸಿ ಇದ್ರಿ. ಇನ್ನು ಮುಂದೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆಗ್ತೀರಿ. ಇವತ್ತು ಮೇನ್ ಕಂಟೆಂಟ್ ಏನಂದರೆ, ಲೈಕ್ ನನ್ನ ಫ್ಯಾಮಿಲಿ ಇಂಟ್ರೋ ಮಾಡಿಸ್ತೀನಿ. ಇದಕ್ಕೆ ಮುಂಚೆ ಯಾಕೆ ಮಾಡಿಸಿಲ್ಲ ಅಂದರೆ, ನಮ್ಮ parents ಊರಲ್ಲಿದ್ದರು ಲೈಕ್ 2.5 months. So ಅದಕ್ಕೆ ಮಾಡ್ಸೋಕ್ಕಾಗಿಲ್ಲ. ನಿನ್ನೆ ಅವ್ರು ಬಂದಿದ್ದಾರೆ ಆ್ಯಕ್ಚುಲಿ ಊರಿಂದ. ಸೊ ಇವತ್ತೇ ಇಂಟ್ರೊಡಕ್ಷನ್ ಮಾಡಿಸ್ಬಿಡೋಣ. ಪ್ಲಸ್ ನವರಾತ್ರಿ ಸ್ಟಾರ್ಟ್ ಆಗಿದೆ ಗೈಸ್. ನೋಡಿ, ಆಲ್ರೆಡಿ ಡ್ರೆಸ್ ಕೋಡ್ ನಾನು ಮ್ಯಾಚ್ ಮಾಡ್ತಾಯಿದ್ದೀನಿ ಇವತ್ತು, ವೈಟ್ ಕಲರ್. ಮೇಲೆ ಪೂಜೆ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಹೆಂಗೆ ಮಾಡ್ತಾರೋ ಆ ಥರ ಲೈಕ್ ಮರಾಠಿ ಸ್ಟೈಲಲ್ಲಿ ಪೂಜೆ ಮಾಡಿದ್ದಾರೆ. ಸೊ ಅದು ನೋಡೋಣ ಹೇಗೆ ಮಾಡಿದ್ದಾರೆ ಹೆಂಗೆ. ನಾನು ಹೇಳಿದ್ದೆ ನಾನು ಬೇಗ ಬರ್ತೀನಿ, ಬಟ್ ಕಾಲೇಜ್ ಅವರು ಆಲ್ ಲೈಕ್ 3:30 ಹಂಗೆ ಬಿಡ್ತಾರೆ. ಸೊ ಮನೆಗೆ ಬರೋಷ್ಟೊತ್ತಿಗೆ 4:45 ಆಗೋಗುತ್ತೆ. ಸೊ ಲೇಟ್ ಆಗೋಗಿತ್ತು. ಸೊ ಅವರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾನು ನಿಮ್ಗೆ ಡೈರೆಕ್ಟ್ ವೀಡಿಯೋ ಒಂದು ಸ್ಮಾಲ್ ಕ್ಲಿಪ್ ತೋರಿಸ್ಬಿಡ್ತೀನಿ. ಮತ್ತು ಫ್ಯಾಮಿಲಿ ಇಂಟ್ರೋ, ಮರಾಠಿ ಸ್ಟೈಲ್ ಪೂಜೆ. ಆ್ಯಂಡ್ ಇವತ್ತು ಮಹಾರಾಷ್ಟ್ರದಲ್ಲಿ ಒಂದು ಟೈಪ್ ಆಫ್ ಸಾರಿ ಹಾಕ್ಕೊತಾರೆ, ನವಾರಿ ಅಂತ. ಸೊ ಅದು ನಮ್ಮ ಅತ್ತಿಗೆ ಹಾಕ್ಕೊಂಡಿದ್ದಾರೆ, ಅದು ತೋರಿಸ್ತೀನಿ. So let's go. So guys, ಇವರೇ ನನ್ನ parents, ಲೈಕ್ ಮಮ್ಮಿ ಡ್ಯಾಡಿ. ಇವ್ರಿಗೆ ಹಿಂದಿ I mean ಸಾರಿ, ಕನ್ನಡ ಬರಲ್ಲ, ಹಿಂದಿನೇ ಬರುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವರಿಬ್ಬರು ನಾನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು 2.5 ಮಂತ್ಸ್ಗೆ. तुम दोनों को कुछ लगा कि तुम लोग मुझे छोड़ के गए 2.5 months? बोलो बोलो.
बोलो.
हॉस्पिटल के लिए तबीयत ठीक
ಇದೊಂದು ರೀಸನ್ ಹೇಳ್ಬಿಡ್ತಾರೆ ಗೈಸ್, ನನಗೆ ಇಮೋಷನಲ್ ಡ್ಯಾಮೇಜ್ ಮಾಡ್ತಾರೆ ಇವ್ರು ಯಾವಾಗ ಹಾಸ್ಪಿಟಲ್ ಹಾಸ್ಪಿಟಲ್ ಅಂದ್ಬಿಟ್ಟು. ಡ್ಯಾಡಿ ಶಾರ್ಟ್ಸ್ ಅಲ್ಲಿ ಅವರೇ, ಪ್ಲೀಸ್ ಏನು ಕಾಮೆಂಟ್ಸ್ ಹಾಕ್ಬೇಡಿ. ಅದ್ರಲ್ಲಿ ನೋಡ್ರಿ, ನಾಮ ಇಷ್ಟು ದೊಡ್ಡದಾಗಿ ಇವತ್ತು ನವರಾತ್ರಿ ಫಸ್ಟ್ ಡೇ ಅಂದ್ಬಿಟ್ಟು ಹಾಕೊಂಡ್ಬಿಟ್ಟವ್ರೆ. ನಮ್ಮ ಅಮ್ಮ ಫುಲ್ ಸಂಸ್ಕಾರಿ, ಕ್ಯೂಟ್ ಆಗಿ ಚೆನ್ನಾಗಿ ಕಾಣಿಸ್ತವ್ರೆ. ಓಕೆ.
Aunty full smiling.
ಡ್ಯಾಡಿला नमस्कार कराते.
ನಮಸ್ಕಾರ ಮಾಡಿ.
ಓ, ನಮಸ್ಕಾರ.
ನಮಸ್ಕಾರ. ನೀವು ಮಾಡಿ.
ನಮಸ್ಕಾರ.
ನಮಸ್ಕಾರ. ನಮ್ಮ ಅತ್ತಿಗೆ ಮೇಡಮ್ ಇವರೇ, ನಮ್ಮ ಅಣ್ಣ ವೈಫು. ನಮ್ಮ ಅಣ್ಣಗಿಂತ ಜಾಸ್ತಿ ನಮ್ಮ ಅತ್ತಿಗೆ ಜೊತೆನೆ ನಂದು ಚೆನ್ನಾಗಿರುತ್ತೆ ಬಾಂಡಿಂಗ್. ಲೈಕ್ ನಾನು ನಮ್ಮ ಅಣ್ಣ ಯಾವಾಗೂ ಜಗಳ ಆಡ್ಕೊಂಡಿರ್ತೀರಿ. ಸೊ ಅದಕ್ಕೆ ಚೆನ್ನಾಗಿ ನನ್ನ ಸಪೋರ್ಟಲ್ಲಿ ಇರ್ತಾರೆ. ಸೊ ನೋಡ್ರಿ, ಅವರು ಮರಾಠಿ ಸ್ಟೈಲಲ್ಲಿ ಹಾಕೊಂಡಿದ್ದಾರೆ ನವಾರಿನ.
नवरात्रि फर्स्ट डे भाभी पूरा चमक धमक कर रही है।
ಎಷ್ಟು ವೈಟ್ ಆಗೋರು, ಅವ್ರ ಮುಂದೆ ನಾನು ಏನು ಇಲ್ಲ. ತೋರಿಸಿ ತೋರಿಸಿ ಅವ್ರ ಲುಕ್ಕು. ಬನ್ನಿ ಮುಂದೆ, ಎಷ್ಟು ಚೆನ್ನಾಗಿ ಕಾಣಿಸ್ತವ್ರೆ.
See guys.
मराठी को देखा तो
Hello guys.
Oh my God, ನಿಂಗೆ ನೋಡ್ಬಿಟ್ಟು ಓಡೋಗ್ಬಿಟ್ರೆ ಅವರು. ಸೊ ನೋಡಿ, ಇವರೇ ನಮ್ಮಣ್ಣ.
ಹಾಂ, ಕೇಳಿಸಿದೆ.
ಅವ್ರು ತುಂಬ ಬ್ಯುಸಿ ಇರ್ತಾರೆ ಆ್ಯಕ್ಚುಲಿ.
ಹೇಳಿ.
ಅವ್ರ ವಾಯ್ಸ್ ಕೇಳಿಸ್ಬಿಟ್ಟೆ ತುಂಬ ಜನ ಭಯ ಬಿದ್ದೋಗ್ತಾರೆ ಗೈಸ್. ನಮ್ಮಮ್ಮ ನೋಡಿ.
हाय कर नुसतं.
ಹಾಯ್.
कर की नुसतं.
ಹಾಯ್ ಅನ್ನು.
ಹಾಯ್.
ಒಳ್ಳೆ ಎಲೆಕ್ಷನಲ್ಲಿ ನಿಂತವ್ರ ಥರ.
ಹಲೋ.
ಅವ್ನಿಗೆ ಸುಮ್ಮನೆ ಇರಿಟೇಟ್ ಮಾಡ್ತಾ ಇರ್ಬೇಕು ಅವಾಗ ಅವಾಗ. ಜಾಸ್ತಿ ಮಾತಾಡ್ತಾನೆ ಗೈಸ್, ಸುಮ್ಮನೆ ಜಗಳ ಆಡ್ತಾ ಇರ್ತಾನೆ ಲೂಸ್ ಥರ.
ಹಾಂ.
First day of Navratri. So ನಮ್ಮ ಮಹಾರಾಷ್ಟ್ರ ಸ್ಟೈಲಲ್ಲಿ ಹೇಗೆ ಮಾಡ್ತೀರೋ ಹಾಗೆ ಮಾಡಿದ್ದೀರಿ. ಸೊ ಬನ್ನಿ ತೋರ್ಸೋಣ. देखिए, ऐसे बिठाया जाता है महाराष्ट्र स्टाइल में। इसको घट स्थापना बोलते हैं। लाइक धान्य भी इसमें डालते हैं, सो लाइक अच्छा रहता है ಇದಕ್ಕೂ. ಮೇಡಮ್ ನಿಕ್ಕಿ ಅವ್ರು ಬಂದಿದ್ದೀರಾ ನೀವು ಇವತ್ತು? ಯಾಕೆ ಇವತ್ತು ಡ್ರೆಸ್ ಕೋಡ್ ಫಾಲೋ ಮಾಡ್ತಾ ಇಲ್ವಾ? ವೈಟ್ ಹಾಕ್ಕೊಂಡಿಲ್ಲ ನೀವು. ಇದು white, white plus yellow.
ಇಲ್ಲ ಐತಲ್ಲ white white.
Oh my God, ನಾನು ಫುಲ್ ವೈಟ್ ಹಾಕ್ಕೊಂಡಿದ್ದೀನಪ್ಪ.
आज व्हाईटच आहे, आज फर्स्ट दिन आहे, व्हाईटच आहे.
ಓ ಮಸ್ತ್ ದಿಕ್ ರೇ ಆಪ್. तो हाँ, चाय पियोगे?
Thank you, thank you. नहीं नहीं नहीं, तुम पियो, तुम डाइट करो।
क्यों? <laughs> डाइट करो, कौन बोल रहा है मुझे? ಇಲ್ಲಿ ನೋಡಿ ನಮ್ಮಮ್ಮ. ಈ मेरी मम्मी देख कितनी अच्छी दिख रही है।
आइए चाय पीने के लिए.
इसमें अभी यहाँ गोरा आ रहा है भाई,
आइए चाय पीने के लिए.
ए पकड़, मैं जाऊँ तो।
मैं जाके वजन चेक करूँ।
ಅಮ್ಮ ಇವತ್ತು ಉಪವಾಸ, ಲೈಕ್ ನಮ್ಮ ಅದ್ಗೆನೂ ಉಪವಾಸ, ಅದಕ್ಕೆ ಅಡುಗೆನೇ ಮಾಡಿಲ್ಲ ಗೈಸ್ ಇವರು. ನಾನು ಕಾಲೇಜಿಂದ 4:45 ಬಂದಿದ್ದೀನಿ, ಅಡುಗೆನೇ ಇಲ್ಲ. ಲೈಕ್ ರಾತ್ರಿಗೆ ಊಟ, ನಿನ್ನೆ ರಾತ್ರಿ ಪಲಾವ್ ಮಾಡಿದಾರೆ, ಅದೇ ನನ್ಗೆ ಕೊಡ್ತಾ ಇದ್ದಾರೆ.
ಪರವಾಗಿಲ್ಲ,
3 ಟೈಮ್ಸ್ ಪಲಾವ್ ತಿಂದಿದ್ದೀನಿ ನಾನು.
ಪರವಾಗಿಲ್ಲ, ಸ್ವಲ್ಪ ಸಣ್ಣ ಆಗ್ಬಿಡ್ತೀರ ಬಿಡ್ರಿ.
ನೀ ನನ್ನ ಫ್ರೆಂಡ್ ದುಶ್ಮನ ನೀನು ನನಗೆ.
ಪರವಾಗಿಲ್ಲ ಪಾಯಲ್ ಅವರೇ.
ಆಯ್ತು ಹೋಗಿ ಬಿಡಿ. ನೋಡಿ ಇವಾಗ ವೇಟ್ ಚೆಕ್ ಮಾಡ್ತಾರೆ, ಆಮೇಲೆ ಹತ್ಕೊಂಡು ಕುತ್ಕೊಂತಾರೆ ನಾನು ಸಣ್ಣ ಆಗಲ್ಲ ಅಂತ. ಎಷ್ಟು ಮಮ್ಮಿ? ಏನು ನನಗಿಲ್ಲಿ ಹಿಂಗೆ ಕೌಂಟಿಂಗಲ್ಲೇ ಹೇಳ್ಬಿಡು. ಕಿತಿ ಕಿತಿ नाही तिला बोल, हळू ना बोल.
बोलू. 66 म्हणजे 6.5, 6.5 आहे.
ಗೊತ್ತಾಯ್ತಾ? ಸ್ಯಾಟಿಸ್ಫೈನಾ ನೀನು ವೇಟ್ ತಗೊಂಡು?
Not satisfied.
वो तो कुछ भी नहीं है, मेरा वेट देख के तो तेरा पारा सटक जाएगा।
वरती बघ, वरती वरती बघ.
ये माँ माताजी
ನೋಡ್ರಿ guys, depressed
तो कहाँ बोली?
depressed.
Cancel cancel.
No cancel, ये कैंसिल नहीं होगा, बहुत अच्छा रिएक्शन आया है।
ನಮ್ಮಮ್ಮ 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 ರೋಸ್ಟ್ ಮಾಡ್ತಾರೆ. ನಮ್ಮ ಅಮ್ಮದು ಅಷ್ಟು ವೇಟ್ ಇಲ್ಲ, ನಂದು ಅಷ್ಟು ವೇಟ್ ಇದೆ. ಥೂ, ನಾನು ಎಲ್ಲಿ ಹೋಗಿ ಸಾಯ್ಲಿ. ಇದ್ದಿದ್ದು ಈ ವಿಡಿಯೋ ಎಂಡ್ ಮಾಡೋಣ. ಲೈಕ್ ನಿಕ್ಕಿ ಅವ್ರಿಗೂ ಕೆಲಸ ಇದೆ, ನನಗೂ ಸ್ವಲ್ಪ ಕೆಲಸ ಇದೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
Okay, bye bye.
Bye bye.